ಬಹುಶಃ ಬೈಂದೂರಿನ ಜನತೆಗೆ ಬಹುಶಃ ಹೆಚ್ಚಿನವರಿಗೆ ಇದೇನಾಗ್ತಾ ಇದೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ನಾನು ಪ್ರಕಾಶ್ ಚಂದ್ರ ಶೆಟ್ಟಿ ಅಂತೇಳಿ ಬಹುಶಃ ಕಮಲ್ಕೋಣೆ, ಬಳಗೇರಿ, ಉಳ್ಳೂರನ್ನೊಂದು, ಹೆರಂಜಾಲು, ಹೇರೂರು ಈ ಭಾಗದಲ್ಲಿ ಒಂದು ಬಹಳ ದೊಡ್ಡ ಒಂದು ನದಿ, ಎಡಮಾವಿನ ಹೊಳೆ ನದಿ ಹರಿತಾ ಇದೆ. 23ನೇ ಇಸ್ವಿಯಲ್ಲಿ ಒಂದು 72 ಕೋಟಿಯ ಒಂದು ಯೋಜನೆ ಈ ಒಂದು ಹೊಳೆಗೆ ಕಿಂಡಿ ರಚಿಸಿದ ಕಿಂಡಿ ಅಣೆಕಟ್ಟಿನಲ್ಲಿ ಒಂದು ಲಿಫ್ಟ್ ಇರಿಗೇಷನನ್ನು ಆರಂಭ ಮಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ಇಟ್ಟುಕೊಂಡು ಬಹುಶಃ ಅದನ್ನು ಕಾರ್ತೋಡು ಗ್ರಾಮದ ಪಶ್ಚಿಮ ಭಾಗಕ್ಕೆ ಕೊಂಡೊಯ್ಯುವಂಥ ಒಂದು ವ್ಯವಸ್ಥೆಗಳನ್ನು, ಹೆರಂಜಾಲು ಗ್ರಾಮದ ಇದಕ್ಕೆ ವ್ಯವಸ್ಥೆಗಳನ್ನು ಮಾಡ್ತಾರೆ. ದುರ್ದೈವ ಅಂತಂದರೆ ಈ ಯೋಜನೆಗೆ ಅಪ್ಪ ಯಾರಂತೂ ಗೊತ್ತಿಲ್ಲ ನಮಗೆ.
ಅದು ಯಾಕೆಂತಂದ್ರೆ ಒಂದು ಶೌಚಾಲಯವನ್ನ, ಒಂದು ಶಾಲೆಯನ್ನ ಅಥವಾ ಒಂದು 10 ಲಕ್ಷದ ಕಾಮಗಾರಿ ಆದರೆ ಆ ಅಪ್ಪಂದಿರ ಬೋರ್ಡೆಲ್ಲ ಹಾಕ್ತಾರೆ, ಇಂಥವರಿಂದ ಈ ಕೂಸು ಹುಟ್ಟುತ್ತದೆ, ಇದಕ್ಕೆ ಇಷ್ಟು ದುಡ್ಡು ಬಂದಿದೆ, ಇವರಿಗೆ ಅಭಿನಂದನೆಗಳು, ಮತ್ತೊಂದು ಏನು ಗುದ್ದಲಿ ಪೂಜೆ, ಮತ್ತೆ ಅದನ್ನು ತಂದಂತ ಯೋಜನೆ ತಂದಂತ ದಿವಂಗತ ಪ್ರಕಾಶ್ ಚಂದ್ರ ಶೆಟ್ಟಿ ಅವರಿಗೆ ಅಭಿನಂದನೆಗಳು, ದಿವಂಗತನ ಅಲ್ಲಲ್ಲ ಅಂತ ಆ ರೀತಿ ಬೋರ್ಡೆಲ್ಲ ಹಾಕ್ತಾರೆ. ಆದರೆ 72 ಕೋಟಿಯ ಯೋಜನೆ ಬಹುಶಃ 25ನೇ ಇಸುವಿಯ ತನಕ 2 ವರ್ಷದ ತನಕ ಕಾಮಗಾರಿ ನಡೆದರೂ ಕೂಡ ಈ ಯೋಜನೆಯ ಅಪ್ಪ ಯಾರಂತ ಗೊತ್ತಿಲ್ಲ, ಈ ಯೋಜನೆಗೆ ಒಂದು ಗುದ್ದಲಿ ಪೂಜೆ ಆಗೋದಿಲ್ಲ, ಈ ಯೋಜನೆ ತಂದವರಿಗೆ ಅಭಿನಂದನೆ ಇಲ್ಲ, ಪೊಲಿಟಿಕಲ್ ಕ್ರೆಡಿಟ್ ಇಲ್ಲ, ಅಂದ್ರೆ ಯಾವುದೇ ಅಪ್ಪ ಇಲ್ಲ ಹುಟ್ಟಿದಂತ ಒಂದು ಕೂಸಿದಾಗ್ತಾ ಇದೆ. ಬಹುಶಃ ನಾನು ಇದು ಒಂದು ಯೋಜನೆ ಬಗ್ಗೆ ಹೇಳ್ತಾ ಇಲ್ಲ, ಬಹುಶಃ ಇಡೀ ಜಿಲ್ಲೆಯಲ್ಲಿ ಸಣ್ಣ ನೀರಾವರಿ ಇಲಾಖೆ ಬಹುಶಃ ಏನು ಪಶ್ಚಿಮ ವಾಹಿನಿ ಯೋಜನೆ ಅಂತ ಹೇಳುವಂತಹ ಈ ರೈತರಿಗೆ ಅನುಕೂಲಕರ ಆದಂತ ಒಂದು ಯೋಜನೆಯನ್ನ ಸರ್ಕಾರ ರೂಪಿಸಿದಾಗ ಬಹುಶಃ ಈ ನನ್ನ ತಿಳುವಳಿಕೆ ಪ್ರಕಾರ ಕಳೆದ 3-4 ವರ್ಷಗಳಿಂದ 400 ಕೋಟಿಗೂ ಮಿಕ್ಕಿ ರೂಪಾಯಿಯನ್ನ ಜಿಲ್ಲೆಯಲ್ಲಿ ಬಹುಶಃ ಯಾರು ಫಲಾನುಭವಿಗಳಿದ್ದಾರೆ, ಏನು ರೈತರಿದ್ದಾರೆ, ಅಚ್ಚುಕಟ್ಟು ಪ್ರದೇಶದ ಏನು ಕಟ್ಟಿನ ಅಚ್ಚುಕಟ್ಟು ಪ್ರದೇಶದ ರೈತರಿದ್ದಾರೆ, ಅವರ ಗಮನಕ್ಕೆ ತಾರದೆ ಬಹುಶಃ ಅವರನ್ನ ಯೋಜನೆಯ ಏನು ಫಲಾನುಭವಿಗಳಿಗೆ ಯಾವ ವಿಚಾರಗಳನ್ನು ತಿಳಿಸದೆ ಬಹುಶಃ ಇದರ ಫಲಾನುಭವಿಗಳು 100ಕ್ಕೆ 100, 100ಕ್ಕೆ 100 ನಾನು ಹೇಳ್ತೇನೆ, ದೇವರ ಹತ್ರ ಪ್ರಮಾಣ ಮಾಡಿ ಹೇಳ್ತೇನೆ, ಇದು ರೈತರ ಯಾವುದೇ ರೈತ ಇದರ ಫಲಾನುಭವಿ ಅಲ್ಲ ಇಡೀ ಜಿಲ್ಲೆಯಲ್ಲಿ. ಬಹುಶಃ ಇದರ ಫಲಾನುಭವಿಗಳು ಕೆಲವೊಂದು ಚುನಾಯಿತ ಪ್ರತಿನಿಧಿಗಳು ಅಂತ ಹೇಳಲಿಕ್ಕೆ ಎಲ್ಲರೂ ಅಂತ ಹೇಳೋದಿಲ್ಲ, ಕೆಲವೊಂದು ಚುನಾಯಿತ ಪ್ರತಿನಿಧಿಗಳು ಈ ಯೋಜನೆಯ ಫಲಾನುಭವಿಗಳು. ಬಹುಶಃ ಯಾವುದೇ ರೈತರನ್ನ ವಿಶ್ವಾಸ ತಕ್ಕೊಳ್ಳದೆ, ಚುನಾವಣೆ ಯಾವುದೇ ರೈತರನ್ನ ವಿಶ್ವಾಸ ತಕ್ಕೊಳ್ಳದೆ ಬಹುಶಃ ಬಹಳ ದೊಡ್ಡ ಒಂದು ಏನು ಇವತ್ತು ರೈತರ ಹಣ, ಸರ್ಕಾರದ ಹಣವನ್ನು ಲೂಟಿ ಮಾಡತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಸ್ನೇಹಿತರೆ, ನಾನು ಒಂದು ಹಳೆಯ ಕತೆ ಮಾತ್ರ ಹೇಳ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ನೂರಾರು ನದಿಗಳು ಸಮುದ್ರ ಏನು ಕಟ್ಟುಗಳು ನಡೆದಿದೆ. ಬಹುಶಃ ನಮ್ಮ ಎಡಮಾವಿನ ಹೊಳೆ ಒಂದರಲ್ಲೇ 18 ಕೋಟಿ ರೂಪಾಯಿಯ ಏನು ಇವತ್ತು ಕಳೆದ 3 ವರ್ಷದಲ್ಲಿ ಡ್ಯಾಮ್ಗಳಾಗಿದೆ. ಈ 18 ಕೋಟಿ ಏನು ಎಡಮಾವಿನ ಹೊಳೆಯಲ್ಲಿ ಅಳಗೇರಿ ವೆಂಟೆಡ್ ಡ್ಯಾಮಿಗೆ ಸುಮಾರು 6 ಕೋಟಿ, ಕುರ್ಕುಂಡಿ ವೆಂಟೆಡ್ ಡ್ಯಾಮ್ ಅಂತ ಹೇಳಿ ಅದಕ್ಕೆ 8 ಕೋಟಿ, ಅದೇ ರೀತಿ ಹೊಸಾಡ್ನಲ್ಲಿ ಒಂದು ಡ್ಯಾಮು 5 ಕೋಟಿ, ಸುಮಾರು 18 ಕೋಟಿಯ ವೆಂಟೆಡ್ ಡ್ಯಾಮು, ಅದರ ಜೊತೆಯಲ್ಲಿ 72 ಕೋಟಿಯ ಒಂದು ಲಿಫ್ಟ್ ಇರಿಗೇಷನ್ ಸೊಸೈಟಿ, ಲಿಫ್ಟ್ ಇರಿಗೇಷನಿನ ಏನು ನೀರೆತ್ತುವಂಥ ವ್ಯವಸ್ಥೆ. ಇದು ಜಿಲ್ಲೆಯ ಉತ್ತರದ ತುದಿಯಲ್ಲಿರುವಂತಹ ಎಡಮಾವಿನ ಹೊಳೆಯ ಕತೆ. ಅದೇ ರೀತಿಯಲ್ಲಿ ಸುಬ್ಬರೆಡ್ಡಿ ಅಂತ ಹೇಳುವಂತಹ ಒಂದು ಡ್ಯಾಮ್ ಇದೆ, 56 ಕೋಟಿ ರೂಪಾಯಿ ಖರ್ಚಾಗಿದೆ, ಇವತ್ತು ಉಪ್ಪು ನೀರಾಗ್ತಾ ಇದೆ. ಬಹುಶಃ ಇದಕ್ಕೆ ಕಾರಣ ಯಾರು? ನಾವೇ ಹೊಣೆಗಾರರು. ನಮ್ಮ ತಪ್ಪನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ರೈತರಾದಂಥ ನಾವು ನಮ್ಮ ಹೊಣೆಗಾರಿಕೆಯನ್ನು ನಾವು ಬೇರೆಯವರಿಗೆ ಕೊಟ್ಟುಬಿಟ್ಟಿದ್ದೇವೆ. ಚುನಾಯಿತ ಜನಪ್ರತಿನಿಧಿಗಳು ಬಹುಶಃ ಕಳೆದ 3 ತಿಂಗಳ ಹಿಂದೆ ನಾವೊಂದು ಸಭೆಯನ್ನು ಮಾಡ್ತು, 4-2. ಬಹುಶಃ ನನಗೆ 20 ಬೆರಳಿದೆ ಎಲ್ಲರೂ ಇರುವಾಗ ಒಂದು ಬೆರಳನ್ನು ಕಳ್ಕೊಂಡಿದ್ದೇನೆ, ಫ್ರಾಕ್ಚರ್ ಆಗಿದೆ. ಸರ್ಕಾರಿ ಅಧಿಕಾರಿಗಳ ಪೊಲೀಸರವರು ಇರುವಾಗಲೇ ನನ್ನ ಕೈ ಬೆರಳನ್ನು ಮುರಿಯುವಂತ ಒಂದು ವ್ಯವಸ್ಥೆ ಆಯಿತು. ಎಲ್ಲ ರೈತರ ಮೇಲೆ ಹಲ್ಲೆ ನೋಡುವಂತ ಪ್ರಯತ್ನಗಳಾಯಿತು.
ಬಹುಶಃ ಈವರೆಗೆ ಒಬ್ಬ ಚುನಾಯಿತ ಪ್ರತಿನಿಧಿ ನಿಮಗೆ ಏನಾಗಿದೆ ಅಂತ ಕೇಳಲಿಕ್ಕೆ ಬರಲಿಲ್ಲ. ಯಾರು ಇಲಾಖೆಯ ಜವಾಬ್ದಾರಿಗಳನ್ನು ಹೊತ್ತಿದ್ದಾರೆ, ಸಣ್ಣ ನೀರಾವರಿಯ ಇಲಾಖೆಯ ಅಧಿಕಾರಿಗಳು ಈವರೆಗೆ ಮೊನ್ನೆಯನ್ನು ಗೋಪಾಲ್ ಪೂಜಾರನ್ನ 3 ದಿವಸದಿಂದ ಕರ್ಕೊಂಡು ಬಂದಿದ್ದಾರೆ. ಬಹುಶಃ ಅವರ ಹೊಣೆಗಾರಿಕೆ ಇದೆ. ಇವತ್ತು 72 ಕೋಟಿ ರೂಪಾಯಿ ಟರ್ನಿಕಿ ಬೇಸಿಸ್ ಅಂತಾನೆ ಹೇಳ್ತಾರೆ. ಟರ್ನಿಕಿ ಬೇಸಿಸ್ ಅಂದ್ರೆ ಏನು? ಎದುರು ನಿಂತು ಮಾತಾಡಿದವರನ್ನು ಹೊಡೆದು ಕೊಲ್ಲುವವರೆಗೂ ಕೂಡ ಈ ಏಜೆನ್ಸಿಗಳಿಗೆ ಅಧಿಕಾರಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಮೊನ್ನೆ ನಮಗೆ ತುಂಬಾ ನೋವಾಯಿತು, ದುಃಖ ಆಯಿತು. ಬಹುಶಃ ಸಣ್ಣ ನೀರಾವರಿಯ ಅಧಿಕಾರಿಗಳ ಸಮಕ್ಷಮದಲ್ಲಿ ರೈತರ ಮೇಲೆ ಹಲ್ಲೆ ಆಗುವಂತ ಪ್ರಯತ್ನ ಆಯಿತು. ಕಳೆದ ಏನು 100 ದಿವಸದಿಂದ ನಾವು ಬೇಡಿಕೆಗಳನ್ನು ಇಡ್ತಾ ಇದ್ದೇವೆ, ಯಾವುದೇ ಒಬ್ಬ ಚುನಾಯಿತ ಪ್ರತಿನಿಧಿ ಪಂಚಾಯತ್ನಿಂದ ಹಿಡಿದು ಶಾಸಕನವರೆಗೆ ಯಾವುದೇ ರೀತಿಯ ಸ್ಪಂದನೆಯನ್ನ ಈವರೆಗೆ ಕೊಟ್ಟಿಲ್ಲ. ಯಾರು ರೈತರ ಪರವಾಗಿರಬೇಕಿತ್ತೋ ಅವರು ಮೌನವನ್ನು ವಹಿಸಿದ್ದಾರೆ. ಬಹುಶಃ ಇವತ್ತು 1000 ಕೋಟಿಯ ಒಂದು ಕಂಪನಿ ಇದನ್ನು ಹಿಡಿದಿದೆ. ಬಹುಶಃ ಬಹುತೇಕ ಚುನಾಯಿತ ಪ್ರತಿನಿಧಿಗಳು ಅವರ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳುವಂತದ್ದು ನೋವಿನ ವಿಚಾರ. ನಾವು ವ್ಯಕ್ತಿಗತ ಹೋರಾಟವನ್ನು ಮಾಡ್ತಾ ಇಲ್ಲ, ವ್ಯಕ್ತಿಯ ಸುದ್ದಿಯನ್ನು ಕೂಡ ನಾವು ಹೇಳ್ತಾ ಇಲ್ಲ, ನಮ್ಮ ಬದುಕಿಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಏನು 4 ಗ್ರಾಮಗಳಲ್ಲಿ ಸಾವಿರಾರು ಕುಟುಂಬಗಳು, ಬಹುಶಃ ಇವತ್ತು ಈ ಯೋಜನೆ ಹೇಗಿದೆ, ಈ ಯೋಜನೆ ಡಿಸೆಂಬರ್ 15ರಿಂದ ನೀರನ್ನು ಎತ್ತರಕ್ಕೆ ಏರಿಸ್ತಾರೆ. ಈಗಾಗಲೇ ಹರಿಯುವ ಕಟ್ಟಿನಕ್ಕಿಂತ 1 ಮೀಟರ್ ಎತ್ತರಕ್ಕೆ ಹರಿಸ್ತಾರೆ. ಅದಕ್ಕೆ ಹರಿಸುವ ಸಂದರ್ಭದಲ್ಲಿ ಸುಮಾರು 3 ಕಿಲೋಮೀಟರ್ ನದಿ ದಂಡೆಯನ್ನು ಕಟ್ತಾರೆ. ನದಿ ದಂಡೆ ಕಟ್ಟಿದ ಮೇಲೆ ಆ ನೀರಿನ ಸೀಪೇಜ್ಗಳು ನಾವು ಬೆಳೆಯಲ್ಲಿ ಪರಿವರ್ತನೆ ಮಾಡಿದ್ದೇವೆ. ನೆಲಗಡಲೆ, ಕರಗುಂಜಿ ಹಾಗೂ ಅಡಿಕೆ ತೋಟವನ್ನು ಮಾಡಿದ್ದೇವೆ. ಭತ್ತದ ಬೆಳೆಯಾಗಿ ಎರಡನೇ ಬೆಳೆಯನ್ನು ಯಾರು ಬಳಸ್ತಾ ಇಲ್ಲ. ಈ ಸೀಪೇಜ್ ವಾಟರ್ ಅಂತ ಹೇಳುವಂತದ್ದು ಆ ಸಾವಿರಾರು ಎಕರೆಗೆ ಬಹುಶಃ ನೆಲಗಡಲೆ ಬೆಳೆದಂತ ಬೆಳೆಗೆ ಉದುರು ಬಂದು ಅದು ನಾಶ ಆಗ್ತದೆ. ಅದು ಒಂದು ಕಡೆ ಆದರೆ ಬಹುಶಃ 1 ಮೀಟರ್ ಎತ್ತರ ಮಾಡಿದಂತಹ ಏನು ಈ ಕಟ್ಟಿನ ಈ 3 ಕಿಲೋಮೀಟರ್ ಉದ್ದದ ದಂಡೆಯಿಂದ ಬಹುಶಃ ಮಳೆಗಾಲದಲ್ಲಿ ಬರುವಂತ ನೆರೆ ಬಹಳ ದೊಡ್ಡ ಪ್ರವಾಹಗಳು ಬರ್ತದೆ. ಈ ಕಟ್ಟಿದ ದಂಡೆಯ ಮೇಲೆ 6-7 ಫೀಟು ನೀರು ನಿಲ್ತದೆ. ಎಲ್ಲಿಯೂ ಕೂಡ ಆ ನೆರೆ ನೀರು ಹೋಗ್ಲಿಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿಲ್ಲ. ಬಹುಶಃ ಏನು ಒಂದ್ ದಿವಸ 2 ದಿವಸ ನಿಲ್ಲುವಂತ ನೆರೆ ಬಹುಶಃ ಇನ್ನು ವಾರಗಟ್ಟಲೆ ಬಹುಶಃ ಹುಲ್ಲೂರಿನವರೆಗೆ ಸಾವಿರ ಸಾವಿರ ಎಕರೆ ಇವತ್ತು ನಾಶ ಆಗುವಂತಹ ಒಂದು ಸಾಧ್ಯತೆಗಳಿದೆ. ಅದರ ಜೊತೆಯಲ್ಲಿ ಏನು ಡಿಸೆಂಬರ್ 15ರಿಂದ ಫೆಬ್ರವರಿ 8 ತನಕ ನೀರನ್ನು ಎತ್ತಬೇಕಂತ ಹೇಳ್ತಾರೆ. ನಮ್ಮಲ್ಲಿ ಅನುಭವ ಇದೆ. 400 HPಯ ಏನು ಇಂಜನ್ ಅನ್ನ ಕಟ್ಟಿದ ನೀರಿನ ಒಳಗೆ ಹಾಕಿ 260 HPಯ 3 ಇಂಜನ್ಗಳಿರ್ತದೆ. ಅದರಲ್ಲಿ ಒಂದು ಸ್ಟ್ಯಾಂಡ್ ಬೈ ಹತ್ರ ಹತ್ರ 500 HP ನೀರನ್ನ ಈ ಸಣ್ಣ ತೋಡಿನಿಂದ ಹೊಳೆಯಿಂದ ಎತ್ತುವಂತ ವ್ಯವಸ್ಥೆ. ಬಹುಶಃ ನಮಗೆ ಅನುಭವ ಇದೆ. ನಾವು ನೂರಾರು ವರ್ಷದಿಂದ ಈ ಕಟ್ಟನ್ನು ನಮ್ಮ ಹಿರಿಯರು ಕಟ್ಕೊಂಡು ಬಂದಿದ್ದಾರೆ. ಸೊಪ್ಪಿನ ಕೊಟ್ಟನ್ನು ಕಟ್ಕೊಂಡು ಬಂದಿದ್ದೇವೆ. ಮಕರ ಮಾನಕಟ್ಟೆ ಹಬ್ಬದ ಮೇಲೆ ಒಂದು ಹುಂಡು ನೀರು ಕೂಡ ಈ ಸಮುದ್ರಕ್ಕೆ ಹೋಗುವ ನೀರು ಇರೋದಿಲ್ಲ. ಬಹುಶಃ ಇವರಿಗೆ ಸಿಕ್ಕಿದ್ರೆ 15 ದಿವಸದ ನೀರು. ಬಹುಶಃ ಇಷ್ಟೆಲ್ಲ 72 ಕೋಟಿ ಏನು ವೆಚ್ಚವನ್ನು ಮಾಡಿಕೊಂಡು ಬರೇ 15, 20 ಎಕರೆ ಜಾಗಕ್ಕೆ ಹೋಗುವಂತ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಬಹುಶಃ ಇವತ್ತು ದಬ್ಬಾಳಿಕೆ.
ಮಾತಾಡಿದವರ ಮೇಲೆ ದಬ್ಬಾಳಿಕೆ ಆಗ್ತದೆ. ಇದೇ ನಾವು ಬಳ್ಳಾರಿಯಲ್ಲಿದ್ದೇವಾ ಅಥವಾ ನಾವು ಬೈಂದೂರಿನಲ್ಲಿದ್ದೇವಾ ಅಂತ ಹೇಳುವಂತಹದ್ದಕ್ಕೆ ನಮಗೆ ನೋವಾಗ್ತಾ ಇದೆ. ಬಹುಶಃ ಅಲ್ಲಿಯ ಈ ಕಂಪನಿಯ ಒಬ್ಬ ಸೋದರ ಸಂಬಂಧಿ ಸೋದರ ಬಹುಶಃ ನಾಡುವಂತಹ ದಬ್ಬಾಳಿಕೆಗಳು, ಬಹುಶಃ ನಾವು ಬಳ್ಳಾರಿಯಲ್ಲಿದ್ದೇವ, ಒಳ್ಳೆಯ ಪೊಲೀಸ್ ವ್ಯವಸ್ಥೆ ಇರುವಾಗ ಅನಧಿಕೃತ ಗಣಿಗಾರಿಕೆ, ಅನಧಿಕೃತವಾಗಿ ಏನು ಲಿಕ್ಕರನ್ನು ಮಾಡುವಂಥದ್ದು, ಆ ದುಡ್ಡನ್ನು ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೇನೆ. ಇವತ್ತು ಕೂಡ ಇಂಥ SP ಇರುವಾಗ ಇವತ್ತು ಕೂಡ ಅದು ಆಗ್ತಾ ಇದೆ. ಇವತ್ತು ನಮಗೂ ನೋವಿದೆ. ಇವರ ದಬ್ಬಾಳಿಕೆ, ಇವರ ಹೋರಾಟ, ನಮಗೆಲ್ಲ ಇವರ ಒಂದು ಏನು ಹಣಮದ ಭುಜಬಲ, ಹಾಗೆ ಅದೇ ರೀತಿಯಲ್ಲಿ ಏನು ಇವತ್ತು ಆಡಳಿತದ ಬಲವನ್ನು ಉಟ್ಕೊಂಡು ಜನರ ಸ್ವರವನ್ನು ಕಟ್ಟಿಸುವಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಏನೇ ಇರಲಿ, ನಮ್ಮ ಹತ್ರ ಹಣ ಇಲ್ಲದೆ ಇರ್ಬೋದು, ನಮ್ಮ ಹತ್ರ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನದ ಮುಂದೆ ಈ ಯಾವ ಹಣವೂ ಕೂಡ ಲೆಕ್ಕಕ್ಕಿಲ್ಲ ಅಂತ ಹೇಳುವಂತ ವಿಚಾರವನ್ನು ಹೇಳ್ಕೊಡ್ತಾ ಬಹುಶಃ ನಾವು ವೈಯಕ್ತಿಕ ಟೀಕೆಗಳನ್ನು ಮಾಡ್ಲಿಕ್ಕೆ ಹೋಗುವುದಿಲ್ಲ. ವ್ಯವಸ್ಥೆ ಬಗ್ಗೆ ನೋವಿದೆ, ವ್ಯವಸ್ಥೆ ಬಗ್ಗೆ ನೋವಿದೆ. ಬಹುಶಃ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವೆ, ಯಾರಿದ್ದಾರೆ ನಮ್ಮ ಜೊತೆಯಲ್ಲಿ? ಭಗವಂತ ಮತ್ತೆ ಈ ಒಂದು ಬೆರಳೆಣಿಕೆಯ ಜನ ಬಿಟ್ರೆ ಮತ್ತೆ ಯಾರಿಲ್ಲ. ಯಾಕಂದ್ರೆ ಇದು ಒಂದು 60 ಲಕ್ಷ 70 ಲಕ್ಷದ ಯೋಜನೆ ಅಲ್ಲ, ಇದು 72 ಕೋಟಿಯ ಯೋಜನೆ. ಆದ್ರಿಂದ ನಮಗೆ ನಾಯಕರುಗಳಿಲ್ಲ. ಬಹುಶಃ ಏನೇ ಇದ್ರೂ ಕೂಡ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ಬಹುಶಃ ಯಾವುದೇ ರೀತಿಯಲ್ಲಿ ಬರೇ ಇಲ್ಲಿ ನಾವು ಸೀಮಿತಗೊಳಿಸ್ತಾ ಇಲ್ಲ. ಬಹುಶಃ ಜಿಲ್ಲಾ ರೈತ ಸಂಘದ ಪ್ರತಿನಿಧಿಯಾದಂಥ ಉದಯ್ ಕುಮಾರ್ ಶೆಟ್ಟಿ ಅವರು ಬಂದಿದ್ದಾರೆ. ನಾವು ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನೇತೃತ್ವದಲ್ಲಿ ಈ ಸಣ್ಣಾವರಿ ಏನು ನೀರಾವರಿ ಇಲಾಖೆ ಇದೆ, ಇದರಲ್ಲಿ ಇಡೀ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನುವಂಥ ಹೋರಾಟವನ್ನು ಇವತ್ತಿನಿಂದ ನಾವು ಆರಂಭಗೊಳಿಸ್ತಾ ಇದ್ದೇವೆ. ಬಹುಶಃ ಏನು ಆಗಿದೆ ಕಳೆದ 4 ವರ್ಷಗಳಿಂದ ಯಾವುದೇ ರೈತರಿಗೆ, ನಿನ್ನೆ ಒಂದು ನೋಡ್ತಾ ಇದ್ದೇನೆ, ಬಹುಶಃ ಹೆಬ್ರಿಯಲ್ಲಿ ಏನಾಗಿದೆ, ಬೇರೆ ಬೇರೆ ಕಟ್ಟೆಗಳ ದೂರುಗಳು ನಮಗೆ ಬರ್ತಾ ಇದ್ದೇವೆ. ಏನೇ ಇರಲಿ, ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಜಯಂತಿ ಐತಾರರ ನೇತೃತ್ವದಲ್ಲಿ ಒಂದು ಹೋರಾಟ ಸಮಿತಿಯನ್ನು ಕಳೆದ 3 ತಿಂಗಳಿಂದ ಮಾಡಿಕೊಂಡಿದ್ದೇವೆ. ಬಹುಶಃ ಅನೇಕ ವಿಚಾರಗಳು ಇದರಲ್ಲಿದೆ. ನಮ್ಮ ಬೇಡಿಕೆ ಇಷ್ಟೇ. ಬಹುಶಃ ನಮಗೆ ಜಾಕ್ವೆಲ್ಲನ್ನು ಏನು ಕರ್ನಾಟಕ ಸರ್ಕಾರದ ನಡವಳಿಯಂತೆ ಅದು ಕಟ್ಟಿನ ಕೆಳಗಡೆ ಆಗಬೇಕಿತ್ತು, ಅದನ್ನು ಕಟ್ಟಿನ ಮೇಲ್ಗಡೆ ಮಾಡಿದ್ದಾರೆ. ಇದರ ಹೊಣೆಗಾರಿಕೆಯನ್ನು ಗುತ್ತಿಗೆದಾರರ ಮೇಲೆ ನಾನು ವಹಿಸೋದಿಲ್ಲ. ಇದನ್ನು ಪರಿಶೀಲಿಸಬೇಕಾದಂಥ ಅಧಿಕಾರಿಗಳು ಕೆಳಗೆ ಅದನ್ನ ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ಕರ್ನಾಟಕ ಸರ್ಕಾರದ ನಡವಳಿಯಲ್ಲಿ, ಸರ್ಕಾರದ ಏನು ಮಂತ್ರಿಮಂಡಲದ ನಡವಳಿಯಲ್ಲಿ 72 ಕೋಟಿ ಯೋಜನೆ ಮಂಜೂರು ಆಗುವಾಗ ಹಡಗೇರಿ ಕಟ್ಟಿನ ಕೆಳಭಾಗದಲ್ಲಿ ಜಾಕ್ವೆಲ್ ಅನ್ನು ನಿರ್ಮಿಸತಕ್ಕದ್ದು, ಅದ್ರ ಜೊತೆಯಲ್ಲಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ಏನು ಖಾಸಗಿ ಏಜೆನ್ಸಿ ಮಾಡಿಕೊಟ್ಟಂತಹ ಏನು ನಕ್ಷೆಗೆ ಇಲ್ಲಿಯ executive engineer, assistant executive engineer, executive engineer, SC ಇವರೆಲ್ಲರೂ ಕೂಡ ಏನು ಅದನ್ನು ಒಪ್ಪಿ ಆ ಸರ್ಕಾರಕ್ಕೆ ಕಳಿಸಿದ್ದಾರೆ. ಇವತ್ತು ಕಳೆದ ಒಂದು ತಿಂಗಳಿಂದ ನಾವು ನೋಡ್ತಾ ಇದ್ದೇವೆ, ಟೆಂಡರ್ ಆದಮೇಲೆ ಇವರು ಅದನ್ನ ನಿನ್ನೆ ಬಂದು ತೋರಿಸ್ತಾರೆ, ಸರ್ ಇದು ಚೀಫ್ ಇಂಜಿನಿಯರ್ ದಸ್ಕತ್ತಿಲ್ಲ, ಅದಕ್ಕೆ ನಾವು ಬದಲಾಯಿಸಿದ್ದೇವೆ ಅಂತ. ಬಹುಶಃ ಟೆಂಡರ್ ಅಲ್ಲಿ ಕೆಳಗೆ ಮಾಡಬೇಕಂತಿತ್ತು. ನನಗೆ 65 ವರ್ಷ, 87ರಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ಇದ್ದವನು. ಎಸ್ಟಿಮೇಟು ಈ ಟೆಂಡರ್ ಎಲ್ಲ ನಾನು ನೋಡಿದ್ದೇನೆ, ನೋಡಲು ಮಾಡಿದ್ವಿ ಕೂಡ ಬಹುಶಃ ಬೇರೆ ಬೇರೆ ಸಂಘಗಳಲ್ಲಿ ಮಾಡಿದ್ದೇನೆ ನಾನು. ಅದು ಏನು ಆಸ್ ಪರ್ ಎಸ್ಟಿಮೇಟ್ ಇವ್ರೇನು ಮಾಡಬೇಕಿತ್ತು, ಇದರ ಹೊಣೆಗಾರಿಕೆಯನ್ನ ನಾವು ಗುತ್ತಿಗೆದಾರರ ಮೇಲೆ ಹಾಕೋದಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ನೀವೇನು ಸತ್ತು ಬಿದ್ದಿದ್ದೀರಾ, ಈವರೆಗೆ ನೀವು ಯಾಕೆ ಮಾತಾಡಲಿಲ್ಲ? ಬಹುಶಃ ನಮ್ಮ ತಪ್ಪು ಇರಬಹುದು. ಅದ್ರ ಜೊತೆಯಲ್ಲಿ ಎಸ್ಟಿಮೇಟ್ ಅಂತೆ ಕೆಲಸ ಮಾಡಬೇಕಾದಂಥದ್ದು ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ. ಬಹುಶಃ ಅವರು ತಪ್ಪಿದ್ದಾರೆ. ಅವ್ರಿಗೇನು ಗುತ್ತಿಗೆದಾರರಿಗೆ ದುಡ್ಡು ಕೊಡಬೇಕಿದ್ರೆ ಇವರು ಸಂಬಳದಲ್ಲಿ ಕಟ್ ಮಾಡಿ 2 ಕೋಟಿ ಕೊಡ್ಲಿ. ಯಾರು ಅಧಿಕಾರಿಗಳು ಆ ಜಾಗವನ್ನು ತೋರಿಸಿದ್ದಾರೆ ಅವರು ಹೊಣೆಗಾರರಾಗ್ತಾರೆ, ಬಿಟ್ರೆ ನಾವು ಹೊಣೆಗಾರರಾಗೋದಿಲ್ಲ. ಅದ್ರ ಜೊತೆಯಲ್ಲಿ ಏನು ವೆಂಟೆ ಏನು ಕಟ್ಟೆಗಳನ್ನು ಕಟ್ಟಿದ್ದಾರೆ, ಏನು ಸೈಡ್ ವಾಲ್ ಅನ್ನು ಮಾಡಿದ್ದಾರೆ, ಅದು ಕೂಡ ಅದನ್ನು ಇನ್ನು ಮುಂದುವರಿಸಲೇಬಾರದು. ಅದು ಮುಂದುವರಿಸಿದ್ರೆ ಖಂಡಿತವಾಗಿಯೂ ಒಂದು ವಿಶೇಷ ಅಧ್ಯಯನ DC ನೇತೃತ್ವದಲ್ಲಿ ಅದರ ಸಾಧಕ ಬಾಧಕಗಳ ಬಗ್ಗೆ ಆಗಬೇಕು. ಏನು ಇವತ್ತು ಇನ್ನೂ ಕೂಡ ಮುಂದುವಾದರೆ ಇದು CRZ ವ್ಯಾಪ್ತಿಯಲ್ಲಿ ಈ ಕಟ್ಟು ಬರ್ತದೆ. ಯಾವುದೇ CRZನ ಅನುಮತಿಯನ್ನು ಕೂಡ ಪಡ್ಕೊಂಡಿಲ್ಲ. ಇವತ್ತು CRZ ವ್ಯಾಪ್ತಿಯಲ್ಲಿ ಯಾವುದೇ ಕಾಮಗಾರಿ ಮಾಡಬೇಕಿದ್ರೆ CRZನ ಅನುಮತಿ ಪಡ್ಕೋಬೇಕು. ಬಹುಶಃ ಅದನ್ನು ಕೂಡ ಪಡ್ಕೊಂಡಿಲ್ಲ. ಅನೇಕ ಲೋಪಗಳಿದ್ದಾವೆ. ಆ ಬಗ್ಗೆ ಮಾತಾಡಿದ್ರೆ ಗಂಟೆ ಗಟ್ಟಲೆ ಆಗ್ಬೋದು. ಬಹುಶಃ ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಹೆಚ್ಚು ನಾನು ಹೋಗೋದಿಲ್ಲ. ಬಹುಶಃ ಒಂದು ವಿಚಾರವನ್ನ ನಾನು ಮನನ ಮಾಡ್ತೇನೆ. ಸರ್ಕಾರಕ್ಕೆ ಏನು ಭೂಸ್ವಾಧೀನಕ್ಕೆ 2 ಕೋಟಿ ರೂಪಾಯಿ ಯೋಜನೆಯಲ್ಲಿ ಏನು ಅದಕ್ಕೆ ಪರಿಹಾರವನ್ನು ಮೀಸಲಿಟ್ಟಿದ್ದಾರೆ. ಈವರೆಗೆ ಆ ಸರ್ಕಾರಕ್ಕೆ ಆ ಹಣವನ್ನು ಇವರು ಜಮಾ ಮಾಡಿರುವುದಿಲ್ಲ. ಬಹುಶಃ ನಿಯಮಾನುಸಾರ ಮಾನ್ಯ ತಹಶೀಲ್ದಾರ್ ಇದ್ದಾರೆ, ನಿಯಮಾನುಸಾರ ಭೂಸ್ವಾಧೀನಕ್ಕೆ 2 ಕೋಟಿಯನ್ನ ಏನು ಅವರಿಗೆ ಡೆಪಾಸಿಟ್ ಮಾಡಿ ಆಮೇಲೆ ಸರ್ಕಾರದಿಂದ ಭೂಸ್ವಾಧೀನ ಆಗಬೇಕು. ಇವತ್ತು ಕೆಲವರು 10-50 ಮರಗಳನ್ನ ಕಡಿದಿದ್ದಾರೆ. ಇವತ್ತು 10-50 ಮರ ಕೊಡಿದ್ರೆ ಅವರ ಅಕೌಂಟ್ ನಂಬರ್ ಅನ್ನ ತಗೊಂಡಿದ್ದಾರೆ. ನೀವು ಮಾತಾಡಿದ್ರೆ ಅಕೌಂಟಿಗೆ ದುಡ್ಡು ಹಾಕೋದಿಲ್ಲ. ನಾವು ಈ ಗುತ್ತಿಗೆದಾರರ ಮನೆ ಭಿಕ್ಷೆಗೆ ಅಂತ ರೈತರು ಬಂದಿಲ್ಲ. ಸ್ವಾಭಿಮಾನದ ದುಡ್ಡನ್ನ ನಾವು ಕೇಳ್ತಾ ಇದ್ದೇವೆ, ನಮ್ಮ ಹಕ್ಕನ್ನ. ಆದ್ರೆ ಭೂಸ್ವಾಧೀನದ ಕೆಲಸ ಈವರೆಗೂ ಕೂಡ ಆರಂಭ ಆಗಿಲ್ಲ. ಅನೇಕ ಲೋಪಗಳನ್ನ ಬಹುಶಃ ಇಲಾಖೆ, ನಾವು ಗುತ್ತಿಗೆದಾರರನ್ನು ದೂರೋದಿಲ್ಲ, ಇದಕ್ಕೆಲ್ಲ ಹೊಣೆಗಾರರು ಸಣ್ಣ ನೀರಾವರಿ ಇಲಾಖೆ. ಬಹುಶಃ ಬಹಳ ದುರ್ದೈವದ ಸಂಗತಿ ಅಂತಂದ್ರೆ ಆ ದಿವಸ ಏನು 4ನೇ ತಾರೀಕು ಫೆಬ್ರವರಿ ಎಂದು ಘಟನೆ ನಡೆಯಿತು. ಸಣ್ಣ ನೀರಾವರಿ ಇಲಾಖೆ ಹಾಗೂ ಗ್ರಾಮ ಪಂಚಾಯತ್ ಕರೆದಂತ ಸಭೆಗೆ ನಾವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಹೋಗಿತ್ತು. ಬಹುಶಃ ಇವರ ಸಮಕ್ಷಮದಲ್ಲಿ ಏನು ಗುತ್ತಿಗೆದಾರರ ಬಂದು ಅದರ ಜೊತೆಯಲ್ಲಿ ಗುತ್ತಿಗೆ ಕಂಪನಿಯ ಮ್ಯಾನೇಜರು ವಿಡಿಯೋ ನೋಡಬಹುದು, ಅವರು ಬಂದು ತಳ್ಳಿದ್ದಾರೆ, ಹೊಡೆದಿದ್ದಾರೆ. ಪುಣ್ಯಕ್ಕೆ ಒಂದಿಷ್ಟು ಹುಡುಗರು ಯುವ ಮಿತ್ರರು ಇರ್ದಿದ್ರೆ ನಮ್ಮ ಮೂಳೆ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ ಇತ್ತು. ಬಹುಶಃ ಇಂತಹ ದೌರ್ಜನ್ಯ ಮಾಧ್ಯಮಗಳ ಎದುರೇ ಮಾಡಿದ್ದಾರೆ. ಬಹುಶಃ ನಾವು ಈವರೆಗೆ ಸುಮ್ಮನಿತ್ತು, ಯಾಕಂದ್ರೆ ನೋವನ್ನ ಅನಿಸಿ ಆದರೂ ಕೂಡ ಆ ಒಂದು ನ್ಯಾಯ ಸಿಗಲಿ ಅಂತ ಹೇಳಿ. ಆದ್ರೆ 100 ದಿವಸದಿಂದ ಯಾವ ನ್ಯಾಯವೂ ಸಿಕ್ಕಿಲ್ಲ ನಮಗೆ. ಆ ಕಾರಣಕ್ಕಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಅರ್ಪಿಸಲಿಕ್ಕೆ ಬಂದಿದ್ದೇವೆ. ಈ ವಿಚಾರಗಳನ್ನ ಇಟ್ಕೊಂಡು ಆ ಆ ವಿಚಾರದಲ್ಲಿ ನಾವು ಇವತ್ತು ತಹಶೀಲ್ದಾರ್ ಮೂಲಕ ಸರ್ಕಾರವನ್ನು ಒತ್ತಾಯಿಸುವಂತ ಒಂದು ಕಾರ್ಯಕ್ರಮ ಇದೆ. ಬಹುಶಃ ನಮ್ಮ ಜಿಲ್ಲಾ ರೈತ ಸಂಘದ ಪ್ರತಿನಿಧಿಯಾಗಿ ಉದಯಕುಮಾರ್ ಶೆಟ್ಟಿ ಅವರು ಬಂದಿದ್ದಾರೆ. ಅವರು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳು
ಮಾಡಿದ್ದಾರೆ. ಅವರಿಗೆ ತಿಂದು ತಿಂದು ಸಾಕಾಗಿಲ್ಲ. ಹಾಗಾಗಿ ನಾವೆಲ್ಲ ರೈತರು ಕೂಡ ಅವರಿಗೆ ಭಿಕ್ಷೆಯನ್ನ ನೀಡ್ತಾ ಇದ್ದೇವೆ. ಈ ರಾಘವೇಂದ್ರ ಅವರು ಒಂದ್ಸಲ ಕೊಡಪಾನ ಇಟ್ಕೊಂಡು ಬರ್ತಾರೆ. ನಿಮ್ಮಲ್ಲಿ ಎಷ್ಟು ಹಣ ಇದೆ, 1 ರೂಪಾಯಿ ಎಷ್ಟು ಕಾಯಿನ್ ಇದೆ, ಅದನ್ನ ಭಿಕ್ಷಾಟನೆ ರೂಪದಲ್ಲಿ ನಾವು ಅಧಿಕಾರಿಗೆ ನೀಡಬೇಕು. ಕಾಯಿನ್ ಮಾತ್ರ 1 ರೂಪಾಯಿ ಕಾಯಿನ್ ಅನ್ನ, ನಾಣ್ಯವನ್ನ ಭಿಕ್ಷಾಟನೆ ರೂಪದಲ್ಲಿ ನಾವು ಅಧಿಕಾರಿಗೆ ಸಲ್ಲಿಸಬೇಕು.
ನೀರಿನ ಹಕ್ಕಿಗಾಗಿ ನಡೀತಕ್ಕಂಥ ಹೋರಾಟದಲ್ಲಿ ಭಾಗವಹಿಸತಕ್ಕಂಥ ಹೋರಾಟದ ಅಧ್ಯಕ್ಷರಾದ ಜಯಂತಿ ಅಮ್ಮನವರೇ, ಹಾಗೆ ನಮ್ಮಲ್ಲಿ ಪ್ರಮುಖರಾದ ಪ್ರಕಾಶ್ ಕೇಳ್ತೇವೆ ಭಾಷಣದಲ್ಲಿ, ಈ ರೈತರೇ ದೇಶದ ಬೆನ್ನೆಲುಬು ಅಂತೇಳಿ ಬಹುಶಃ ಭಾಷಣದಲ್ಲಿ ಎಲ್ಲರೂ ಹೇಳ್ತಾರೆ. ಆದ್ರೆ ಇವತ್ತು ರೈತರ ಸ್ವರವನ್ನು ದಮನ ಮಾಡ್ತಕ್ಕಂಥ ವ್ಯವಸ್ಥೆಗಳು ನಡೀತಾ ಇದೆ. ಅವೆಲ್ಲರೂ ಒಂದು ಮಾತಾಡ್ಬೇಕಂದ್ರೆ ಹೊರಟ್ರೆ ಬೇರೆ ಬೇರೆ ಲಾಬಿಗಳು ಅವರ ಸ್ವರವನ್ನು ಅಳಿಸ್ತಕ್ಕಂಥ ಕೆಲಸಗಳು ಮಾಡ್ತಾ ಇದೆ. ಒಂದು ಯೋಜನೆಗಳನ್ನ ರೂಪಿಸುವಾಗ ಸರ್ಕಾರ ಎಸಿ ರೂಮಿನಲ್ಲಿ ಕೂತು, ಅಧಿಕಾರಿಗಳು ಎಸಿ ರೂಮಿನಲ್ಲಿ ಕೂತಿರ್ಬೋದು, ಜನಪ್ರತಿನಿಧಿಗಳು ಅವರ ಸ್ವಾರ್ಥಕ್ಕಾಗಿ ಇರ್ಬೋದು, ಗುತ್ತಿಗೆದಾರರು ಬಹುಶಃ ಅವರ ಲಾಭಕ್ಕಾಗಿ ಇರ್ಬೋದು, ಯೋಜನೆಗಳನ್ನು ರೂಪಿಸಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಬಹುಶಃ ಈ ಅಡಬಾವಿನ ಹೊಳೆ, ಈ ಒಂದು ಗುಡೆ ದೇವಸ್ಥಾನದ ನೀರಾವರಿ ಯೋಜನೆ ಬಹುಶಃ ಉದಾಹರಣೆ ಅಂತ ಹೇಳಿ ಕಂಡುಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಯಾವುದೇ ರೈತರಿಂದ ಬೇಡಿಕೆ ಹೋಗಿಲ್ಲ, ಯಾವುದೇ ರೈತರ ಅನುಭವವನ್ನು ಅದಕ್ಕೆ ಬಳಸ್ಕೊಳ್ಳಿಲ್ಲ, ಯಾವುದೇ ರೈತರ ಸಭೆಗಳನ್ನ ಮಾಡಲಿಲ್ಲ. ಬಹುಶಃ ಯಾವುದನ್ನ ಮಾಡದೆ ಯೋಜನೆಯನ್ನ ರೂಪಿಸಿದಾಗ ಹೇಗೆ ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಬಹುಶಃ ಈ ಘಟನೆ ನಮಗೆ ನೈಜ ಘಟನೆಯಾಗಿದೆ. ಬಹುಶಃ ಇದನ್ನ ನಮ್ಮ ರೈತರ ಬೇಡಿಕೆಗಳು ಏನಿದೆ ಅಲ್ಲಿಯವರೆಗೆ ಹೋರಾಟ ಮಾಡಬೇಕಾದದ್ದು ಬಹುಶಃ ಎಲ್ಲ ರೈತರ ಕರ್ತವ್ಯ. ರೈತರ ಯಾವುದೇ ಯೋಜನೆಗಳಿಗೆ ಹಣ ಬಹುಶಃ ಎಲ್ಲಿಂದ ಸರ್ಕಾರ ಕೊಡುವುದಿಲ್ಲ. ನಮ್ಮ ಜನರ ತೆರಿಗೆ ರೂಪದ ಹಣದಲ್ಲಿ ಬಹುಶಃ ಈ 72 ಕೋಟಿ ಹಣ ಆದದ್ದು ನಮ್ಮ ರೈತರ ತೆರಿಗೆ ಹಣದಿಂದಾಗಿ. ಹಾಗಾಗಿ ಅದನ್ನು ಸದ್ಬಳಕೆ ಮಾಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಹಾಗೆ ನೋಡ್ಕೊಳ್ಬೇಕಾದದ್ದು ಬಹುಶಃ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಹಾಗಾಗಿ ಬಹುಶಃ ಇವರ ಬೇಡಿಕೆ ಇದ್ದಂತೆ 1 ಮೀಟರ್ ಎತ್ತರವನ್ನ ಮಾಡಬಾರ್ದು ಹಾಗೂ ಜಾಕ್ವೆಲ್ ಕೆಳಗಡೆ ಮಾಡಬೇಕು ಅನ್ನುವ ಒಂದು ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಸ್ಪಂದಿಸಬೇಕಾದ ಅವರ ಕರ್ತವ್ಯ. ಖಂಡಿತ ಅಲ್ಲಿ ಸ್ಪಂದಿಸುವವರೆಗೆ ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ. ನಮ್ಗೆ ಗೊತ್ತಿದೆ, ಉಡುಪಿ ಜಿಲ್ಲಾ ರೈತ ಸಂಘ ಸುಮಾರು 12 ವರ್ಷಗಳಿಂದ ಅನೇಕ ರೈತಪರ ಯೋಜನೆಗಳಿಗಾಗಿ ಹೊಸ ಹೋರಾಟವನ್ನು ಮಾಡಿಕೊಂಡು ಬಂದಂತಹ ಒಂದು ಸಂಘಟನೆ ಆಗಿರ್ತದೆ. ಇಂಥ ಒಂದು ಯೋಜನೆಯಲ್ಲಿ ಹೊಸ ಯೋಜನೆಗಳ ಬಗ್ಗೆ ನಾವು ಸಾಕಷ್ಟು ಹೇಳಬೇಕಾಗಿದೆ. ಯಾಕಂದ್ರೆ ಪ್ರಕಾಶ್ ಶೆಟ್ಟಿ ಅವರು ಸವಿಸ್ತಾರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗೆ ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ರೈತರ ಪರವಾಗಿ ಉಡುಪಿ ಜಿಲ್ಲಾ ರೈತ ಸಂಘ ನಿಂತದೆ ಅಂತ ಹೇಳಲಿಕ್ಕೆ ಬಯಸ್ತದೆ. ಹಾಗೆ ಈ ರೈತರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕ ಇಟ್ಟುಕೊಂಡು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಅವಕಾಶ.
ಮಾತನ್ನು ಮುಗಿಸುವುದು. ಜೈ ಜೈ ಕನ್ನಡ.
ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳು, ಹೃತ್ಪೂರ್ವಕ ನಮನಗಳು. ನೀವೆಲ್ಲರೂ ಈಗ ಈ ವಿಷಯದ ಬಗ್ಗೆ ಎಲ್ಲವನ್ನ ಸವಿಸ್ತಾರವಾಗಿ ಪ್ರಕಾಶ್ ಶೆಟ್ಟಿ ಅವರು ಹೇಳಿದ್ದಾರೆ. ಈ ಸಂಘಟನೆ ಯಾಕಾಯ್ತು, ಯಾರಿಗಾಗಿ, ಯಾರಿಗೆ ಪ್ರಯೋಜನ ಅಂತ ಹೇಳೋದನ್ನೆಲ್ಲ ವಿಷಯವನ್ನು ತಿಳಿಸಿದ್ದಾರೆ. ನನ್ನ ಮಾತು ಇಷ್ಟೇ. ನೀವೆಲ್ಲರೂ ನಮ್ಮನ್ನು ಸಹಕರಿಸಿದ್ದೀರಿ. ಇಷ್ಟರವರೆಗೆ ನಾವು ಸಂಘಟಿತರಾಗಿ ದುಡಿದಿದ್ದೇವೆ. ಇನ್ನು ಮುಂದೆಯೂ ಇದರಲ್ಲಿ ಏನೇ ತೊಂದರೆ ಅಥವಾ ತಾಪತ್ರಯಗಳು, ಕಷ್ಟಗಳು, ನಷ್ಟಗಳು ಏನೇ ಇದ್ರೂ ನಾವೆಲ್ಲರೂ ಒಂದಾಗಿ ಒಂದುಗೂಡಿಕೊಂಡು ಇದನ್ನು ಮುಂದುವರಿಸಿಕೊಂಡು ಹೋಗುವ. ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ತಾಯಿ, ತಂಗಿ, ಅಕ್ಕ ಮನೆಯಲ್ಲಿ ಕೊಡಪಾನದಲ್ಲಿ ನೀರನ್ನು ಸಂಗ್ರಹ ಮಾಡಿ ಇಟ್ಕೊಳ್ತಾಳೆ. ಅಡಿಗೆಗೋ ಯಾವುದಕ್ಕೋ, ಬಂದವರಿಗೆ ನೀರು ಕೊಡ್ಲಿಕ್ಕೋ, ಜಾನುವಾರುಗಳಿಗೋ, ಅಡಿಗೆಗೋ ಯಾವುದಕ್ಕೋ ನೀರನ್ನು ಇಟ್ಕೊಳ್ತಾಳೆ. ಅದೇ ರೀತಿ ರೈತನಾದವನು ಯಾವಾಗ ನದಿಯ ಹರಿವು, ನೀರಿನ ಹರಿವು ಕಡಿಮೆ ಆಗುತ್ತದೋ, ಅದೇ ಡಿಸೆಂಬರ್ ಅಲ್ಲಿ ನಮ್ಮ ಎಡಮಾವಿನ ಹೊಳೆ ಡಿಸೆಂಬರ್ ಅಲ್ಲಿ ನೀರಿನ ಹರಿವು ಕಡಿಮೆ ಆಗ್ತದೆ. ಆವಾಗ ಆತ ಕಟ್ಟನ್ನು ಕಟ್ಟಿ ನೀರನ್ನು ನಿಲ್ಲಿಸ್ಕೊಳ್ತಾನೆ. ಯಾಕೆ? ಕೃಷಿಗೋ, ಜಾನುವಾರುಗಳಿಗೋ ಅಥವಾ ನಮ್ಮಲ್ಲಿ ಹೆಚ್ಚಾಗಿ ಬಾವಿಯ ನೀರಿಗೋ ಅದಕ್ಕೆ ತಡೆದು ಇಟ್ಕೊಳ್ತಾನೆ. ಆ ನೀರನ್ನು ಕದ್ದುಕೊಂಡು ಮೋಸದಿಂದ ತೆಗೆದುಕೊಂಡು ಹೋಗ್ಲಿಕ್ಕೂ, ತಾಯಿ ಮನೆಯಲ್ಲಿ ಇಟ್ಟ ನೀರನ್ನು ಕದ್ದುಕೊಂಡು ಹೋಗ್ಲಿಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ನಾವು ಈ ದಿವಸ ಶಂಖನಾದದ ಮೂಲಕ ಈ ಒಂದು ಹೋರಾಟಕ್ಕೆ ಪ್ರಾರಂಭ ಕೊಟ್ಟಿದ್ದೇವೆ. ಇದು ಕೊನೆಯಲ್ಲ, ಕೇವಲ ಆರಂಭ ಅಷ್ಟೇ. ಓಕೆ, ಅದನ್ನೇ ಹೇಳ್ತೇವೆ. ಹೇಗಾದ್ರೂ ಮಾಡಿ, ಏನೇ ಮಾಡಿ, ಆ ಜಾಕ್ವೆಲ್ ಯಾವ ರೀತಿ ನದಿಯ ಒಳಗಡೆ ಹಾಕಿದ್ರು ಅದನ್ನು ಕಿತ್ತು ಹೊರಗಡೆ ಹಾಕುವುದರವರೆಗೂ ಈ ಹೋರಾಟ ನಿಲ್ಲುವ ಪ್ರಶ್ನೆನೇ ಇಲ್ಲ. ಬಿಡುವನೇ ಬೊಬ್ಬರ್ಯ.
ನದಿಯನ್ನು ಉಳಿಸಲು ಇದರ ಬಗ್ಗೆ ಹೋರಾಡುವ ಯುವಕರಿಗೆ ಹಿರಿಯರು ಪ್ರೋತ್ಸಾಹ ನೀಡಬೇಕು. ಸಂಘ
ಗಳಿಗಾಗಿ, ಇನ್ನೊಂದು ಕಾರಣಗಳಿಗಾಗಿ ಅದು ನಾವು ಅದು ನಿಲ್ಲಬಾರದು. ನಾವೆಲ್ಲ ಒಟ್ಟಾಗಿ ಏನ್ ಮಾಡ್ಕೊಂಡ್ರೆ ಆ ಏನು ಇವತ್ತು ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಹಿರಿಯರು ಕೂತು ಸಮಸ್ಯೆಗಳನ್ನು ಬಗೆಹರಿಸಿ ಅಲ್ಲಿ ಇವತ್ತು ಆ ಏನು ನೀರಿನ ಜಾಕ್ವೆಲ್ ಪಾಯಿಂಟ್ ಏನಿದೆ ಅಲ್ಲಿಂದ ನೀರನ್ನು ಯಾವ ರೀತಿಯಾಗಿ ಇವತ್ತು ಅಲ್ಲಿಗೆ ನಮ್ಮ ರೈತರಿಗೆ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಒಂದು ಚಿಂತನೆಯನ್ನ ಇವತ್ತು ಮಾಡಬೇಕಾಗಿದೆ. ಆದ್ರಿಂದ ಖಂಡಿತವಾಗಿ ಈ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಖಂಡಿತವಾಗಿ ರೈತರ ಪರವಾಗಿ ನಾವಿದ್ದೇವೆ ನಿಮ್ಮೊಟ್ಟಿಗೆ. ಯಾಕಂದ್ರೆ ನಿಮ್ಮ ವಿಚಾರಗಳ ಬಗ್ಗೆ ನಾವು ಬಿಟ್ಟುಕೊಡುವಂತಹ ಪ್ರಶ್ನೆಗಳೇ ಇಲ್ಲ. ಆದ್ರಿಂದ ಇದರಲ್ಲಿ ಯಾರನ್ನ ದೂರುವಂತದ್ದು, ಯಾರಿಗೋ ಅನ್ಯಾಯ ಮಾಡ್ತಕ್ಕಂಥದ್ದು ನಿಮ್ಮಲ್ಲೂ ಇಲ್ಲ, ನಮ್ಮಲ್ಲೂ ಇಲ್ಲ ಅದರಲ್ಲಿ. ಯಾಕಂದ್ರೆ ಯಾರಿಗೂ ಸ್ವಾರ್ಥ ಇಲ್ಲ. ಸ್ವಾರ್ಥ ಇರ್ತಕ್ಕಂಥ ಯಾವ ವ್ಯಕ್ತಿಯ ಸ್ವಾರ್ಥ ಅಲ್ಲ ಇದರಲ್ಲಿ. ಇದರಲ್ಲಿ ಇರ್ತಕ್ಕಂಥದ್ದು ಸಾಮೂಹಿಕವಾಗಿರ್ತಕ್ಕಂಥ ಸ್ವಾರ್ಥ. ಸಾಮೂಹಿಕ ಏನಂತ ಹೇಳಿದ್ರೆ, ಈ ಏತ ನೀರಾವರಿಯಿಂದ ಈ ನಾಲ್ಕು ಗ್ರಾಮಗಳಿಗೆ ಸರಿಯಾಗಿರ್ತಕ್ಕಂಥ ನೀರು ಬರಬೇಕು, ನೀರು ಕೊಡಬೇಕು, ಅದರಿಂದ ಕೃಷಿ ಒಳ್ಳೇದಾಗಬೇಕು, ನಮ್ಮ ಜನರಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನು, ಬೇರೆ ಅಭಿಪ್ರಾಯಗಳು ಇದರಲ್ಲಿಲ್ಲ. ಆದ್ರಿಂದ ಮಾನ್ಯ ಏನು ಇವತ್ತು ಪ್ರಕಾಶ್ ಚಂದ್ರ ಶೆಟ್ಟಿ ಅವರು, ಅದೇ ರೀತಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಯಂತಿ ಎನ್ ಅವರ ಮತ್ತೆ ಅನೇಕ ಹಿರಿಯರಿದ್ದಾರೆ ಅಲ್ಲಿ. ಉದಯ್ ಕುಮಾರ್ ಶೆಟ್ಟರು, ರೈತ ಸಂಘದ ಅಧ್ಯಕ್ಷರು, ಅನೇಕ ಜನ ಇದ್ದಾರೆ. ಹಾಗೆ ಕಂಡ್ರೆ ಖಂಡಿತವಾಗಿ ಈ ಒಂದು ಪ್ರಾಬ್ಲಮ್ ಅನ್ನ ನೀವು ಬಹಳ ವರ್ಷ, ಬಹಳ ದಿವಸಗಳಿಂದ, ಯಾಕಂದ್ರೆ ಒಂದು ಹೋರಾಟವನ್ನ ನಡೆಸ್ಕೊಂಡು ಹೋಗುದು ಬಹಳ ಸುಲಭ ಕೆಲಸ ಅಲ್ಲ, ಬಹಳ ಕಷ್ಟದ ಕೆಲಸ. ಆದ್ರೂ ಸಹ ಬಡವರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ ತಾವೇನು ಇವತ್ತು ಮಾಡ್ತಾ ಇದ್ದೀರಿ. ಯಾಕಂದ್ರೆ ನಿಜವಾಗಿ ಈ ಯೋಜನೆಯನ್ನ ನಾವು ಬಳಸ್ಕೊಳ್ಬೇಕಾಗಿದೆ. ಯಾಕೆ? ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕಾಗಿದೆ. ಆದ್ರಿಂದ ಈ ಒಂದು ಯೋಜನೆಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಗುತ್ತಿಗೆದಾರರ ಹತ್ರ ಮಾತಾಡಿ ಅತಿ ಶೀಘ್ರದಲ್ಲೇ ಈ ಸಮಸ್ಯೆಯನ್ನ ರೈತರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಅದು ಬಗೆಹರಿಬೇಕು. ನಾವು ನಿಮ್ಮೊಂದಿಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಕರ್ನಾಟಕ.